ನೀವ್ಯಾರು ಲಲಿತಮ್ಮನೇ ತಾನೇ ಮಾತಾಡೋದು?
ಹೌದು.
ಇಂಥ ಮನೆಯಾಳ ಐಡಿಯಾ ಕೊಡೋಕ್ಕೆ ಎಷ್ಟು ದಿವ್ಸದಿಂದ ಕಾಯ್ಕೊಂಡಿದ್ರಿ ನನಗೆ ನೀವು?
ನಾನು ಮನೆಯ ಇದನ್ ಕೊಟ್ಟಾನೆ ಐಡಿಯಾನ.
ಮತ್ತಿನ್ನೇನು ಮತ್ತೆ ಇಲ್ಲಿ ನಾನೇನೋ ಗೊತ್ತಿಲ್ಲದೆ ಗಂಡಸ್ರಿಗೆ ಸೀರೆ ಉಡ್ಸ್ಬಿಟ್ಟು ಅದರಲ್ಲೇ ಇಳಿ ತೆಗೆಸಿ ಹಾಂ ಅಂತ ರಾಗ ಬೇರೆ ಹೇಳಿರಿ ಅಲ್ಲಿ.
ಆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED F M Kannada.
Hello.
Hello, ಯಾರು ಇದು? ಲಲಿತಮ್ಮ ಅವರ ಮಾತಾಡೋದು?
ಹೌದು ಸರ್.
ಎಲ್ಲಿದ್ದೀರಿ ಲಲಿತಮ್ಮ ಅವರೇ?
ಅಂಗಡ್ಯಾಗ ಬನ್ನಿ.
ಅಂಗಡಿಯಾಗಿದ್ದೀರಿ?
ಹ್ಞೂ.
ಇಲ್ಲಿ ಏನಾಗೈತೆ ಅಂತಂದರೆ, ಮೊನ್ನೆ ಸಂಜೆಯಿಂದ
ಹ್ಞೂ.
ನಮ್ಮ ಮಗಿಗೆ ಬುಟ್ಟು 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 ಬೇದಿ ಆಯ್ತಾಯಿದೆ.
ಹ್ಞೂ.
ನಾವು ಯಾಕೋ ಏನೋ ಅಂತ ಗಾಬರಿ ಮಾಡಿಕೊಂಡು ಎಲ್ಲ ಆಸ್ಪತ್ರೆಗೆ ತಗೊಂಡೋದೋ.
ಹ್ಞೂ.
ಡಾಕ್ಟ್ರು ಎಲ್ಲ ಚೆಕ್ ಮಾಡಿಬಿಟ್ಟದಾಗೆ ಎಲ್ಲ ನೋಡ್ಬಿಟ್ಟು, ಅಂದರೆ ಮಗಿ ನೋಡ್ಬಿಟ್ಟು ಯಾಕೋ ವೀಕ್ ಆಗ್ಬಿಟ್ಟದೆ, ಸುಸ್ತಾಗ್ಬಿಟ್ಟದೆ ಅಂದ್ಬಿಟ್ಟು ಏನೋ ಒಂದು ಪೌಡ್ರ್ ಕೊಟ್ಟರು. ನೀರಿಗೆ ಹಾಕ್ಬಿಟ್ಟು ಕುಡಿಸಿ, ಎರಡೆರಡು ಗಂಟೆ ಬಿಟ್ಬಿಟ್ಟು ಕುಡಿಸಿ, ಏನೂ ಆಗೋದಿಲ್ಲ, ಇದಾಯ್ತದೆ ಅಂದ್ಕೊಂಡು ನಿಲ್ತದೆ ಅಂದ್ಬಿಟ್ಟು.
ಹ್ಞೂ. ಹ್ಞೂ.
ಪುನಃ ನೆನ್ನೆ ಸಂಜೆಯಿಂದ ಪುನಃ ಬಿಟ್ಬಿಟ್ಟಂಗೆ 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 ಹಂಗಂಗೆ ಹಂಗಂಗೆ ಅದು ಏನು ತೊಳೆದ ಕೈ ಆರಂಗಿಲ್ಲ.
ಹ್ಞೂ.
ಪುನಃ ಮಗಿಗೆ ಲೂಸ್ ಮೋಷನ್ನು.
ಹ್ಞೂ.
ನಾನು ಗಾಬರಿ ಆಗ್ಬಿಟ್ಟು ನಮ್ಮ ಚಿಕ್ಕಮ್ಮಂಗೆ ಭದ್ರಾವತಿಲವರಲ್ಲ ಅವ್ರಿಗೆ ಫೋನ್ ಮಾಡಿದೆ.
ಹ್ಞೂ. ಹ್ಞೂ.
ಹಿಂಗೆ ಹಿಂಗೆ ಆಗ್ಬಿಟ್ಟದೆ ಚಿಕ್ಕಮ್ಮ, ಇಲ್ಲಿ ಮೊನ್ನೆನೂ ಹಿಂಗೆ ಆಗ್ಬಿಟ್ಟಿತ್ತು, ಪೌಡ್ರು ಕೊಟ್ಟಿದ್ರು ಕಮ್ಮಿ ಆಗಿತ್ತು, ಪುನಃ ನೆನ್ನೆಯಿಂದನೂ ಹಿಂಗಾಗದೆ, ಏನು ಎತ್ತ ಅಂತ ಗೊತ್ತಾಯ್ತಿಲ್ಲ ಅಂತ ಹೇಳ್ದೆ.
ಹ್ಞೂ. ಹ್ಞೂ.
ಅದಕ್ಕೆ ಅವ್ರಂತಂದರು, ಏ ನೀನು ಒಳ್ಳೆ ಲೂಜು, ಅಷ್ಟು ಗೊತ್ತಾಯ್ಕಿಲ್ವ, ಮಗಿಗೆ ಹಲ್ಲು ಹುಟ್ಬೇಕಾರೆ ಹಿಂಗೆ ಆಯ್ತದೆ, ಹೊಸ ಹಲ್ಲು ಹುಟ್ಬೇಕಾರೆ ನೀನೇನು ಮಾಡಬೇಡ, ಮೂರು ಜನ ಮುತ್ತೈದೆಯರು ಕರ್ಸ್ಬಿಟ್ಟು ಮನೆಗೆ ಸೀರೆ ಸೆರಗಲ್ಲಿ ಮೊಕ್ಕ ತುಂಬ ಇಳಿ ತೆಗೆದ್ಬಿಟ್ಟು ಇದು ಮಾಡೋ, ಸರಿ ಹೋಯ್ತದೆ ಎಲ್ಲ ಅಂತ ಹೇಳಿದ್ರು.
ಹ್ಞೂ. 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 ಹ್ಞೂ.
ನಾನೇನು ಮಾಡಿದೆ ಅಂದರೆ, ಇವತ್ತು ಸಾಯಂಕಾಲ ಎಲ್ಲರನ್ನೂ ಬರೋಕ್ಕೆ ಹೇಳಿದ್ದೆ.
ಹ್ಞೂ.
ಇವಾಗ ಇಬ್ಬರು ಬಂದ್ಬಿಟ್ಟು ಸೆರಗ್ ತುದಿಲಿ ಇಳಿ ತೆಗೆದ್ಬಿಟ್ಟು ಹೋಗವ್ರೆ.
ಹ್ಞೂ.
ಇನ್ನು ಒಬ್ಬಮ್ಮ ಬರಬೇಕು ಅಂತಿದ್ದವಳು ಕೈ ಎತ್ಬಿಟ್ಟವಳ.
ಹ್ಞೂ.
ಇವಾಗ ಇಬ್ಬರೇ ಸಾಕ, ಇನ್ನೊಬ್ರನ್ನ ಕರ್ಸ್ಲೇಬೇಕಾ?
ಇನ್ನೊಬ್ರನ್ನ ಕರ್ಸ್ಲೇಬೇಕು.
ಹೌದಾ?
ಹ್ಞೂ. ಯಾರು ಮಾತಾಡೋದು ಹೇಳ್ರಿ?
ಹೇಳ್ತೀನಿ, ನನಗಿಲ್ಲಿ ಟೆನ್ಷನ್ನಾಗಿ ಕೂತದೆ ಇಲ್ಲಿ. ಈಗ ಮೂರು ಜನ ಇಳಿ ತೆಗೆದ್ರೆ ಅದು ಹೆಂಗೆ ಕಮ್ಮಿ ಆಯ್ತದೆ? ಅದರಲ್ಲೇನು ಮಾತ್ರೆ ಎಫೆಕ್ಟ್ ಬರ್ತದೆ ಅದರಲ್ಲಿ?
ಏನ್ ಮಾಡ್ತಿದ್ ಎಕ್ಸ್ಪೆಕ್ಟ್ ಅಂತ ಗೊತ್ತಿಲ್ಲ. ಫಸ್ಟ್ ನೀವು ಯಾರು ಅಂತ ಹೇಳ್ರಿ.
ನಂಗೆ ಹೇಳ್ತೀನವ, ನನಗೆ ಕೈ ಕಾಲು ಇಲ್ಲಿ ಮಗಿಗೆ ಪುನಃ ಸುರಾಗದೆ ಇಲ್ಲಿ ಬೇದಿ.
ಏ, ಅದನ್ನ ಇಷ್ಟೆಲ್ಲ ಹೇಳಿದ ಮೇಲೆ ಅದಿಷ್ಟು ಕೇಳಕ್ ಅಜ್ಜಿ ಆಕತಿ.
ನನಗೆ ಆಯ್ತಿಲ್ಲ ಇಲ್ಲಿ ಟೆನ್ಷನ್ನು ಇಲ್ಲಿ. ಈಗ ಈಗ ಇನ್ನೊಬ್ರನ್ನ ಯಾರು ಕರೆಸ್ಲಿ ಅಂತ ನಿಮ್ಗೆ ಯಾರು ಪರಿಚಯ ಇದ್ದರೆ ಸ್ವಲ್ಪ ಕಳಿಸ್ಕೊಡ್ತೀರ ಮನೆ ತವ?
ಇಬ್ರು ಸೇರಿ ಸಾಲಾಗಲ್ಲ, ಮೂವರನ್ನ ಕಳ್ಸ್ಬೇಕ.
ಇವಾಗ ಯಾರು ಗಂಡಸ್ರೇ ಸೀರೆ ಗೀರೆ ಹಾಕೊಂಡು,
ಈಗ ಆ
ಇವಾಗ ಯಾರು ಗಂಡಸ್ರಿಗೆ ಸೀರೆ ಗೀರೆ ಉಡಿಸ್ಬಿಟ್ಟು ಅವ್ರ ಕೈಲೇ ಏನಾದ್ರು ಮಗಿಗೆ ಇಳಿ ತೆಗೆದ್ರೆ ಆಗೋದಿಲ್ವೇ?
ಆಕಾಶ ತಗಡ್ರಿ.
ಹಾಂ,
ಆಕಾಶ ಮಾಡ್ಬಿಡ್ರ.
ಏನಂದ್ರೆ
ಅದು ಮಾಡಿಬಿಡ್ರಿ ಸುಮ್ಮನೆ.
ಹ್ಞೂ, ನನಗೆ ಈ ಐಡಿಯಾ ಫಸ್ಟೇ ಬಂದಿದ್ರೆ ಮೂರು ಜನನ ಗಂಡಸ್ರನ್ನೇ ರೆಡಿ ಮಾಡಿಬಿಡುವೆ.
ಹಾಂ, ಮಾಡಿಬಿಡ್ರಿ ಸುಮ್ಮನೆ.
ಕಮ್ಮಿ ಆಯ್ತದೆ ಅಂತೀರಾ?
ಹಾಂ, ಆಗ್ತೈತೆ ಆಗ್ತೈತೆ.
ಹಾಂ ಹಾಂ, ನೀವ್ಯಾರು ಲಲಿತಮ್ಮನೇ ತಾನೇ ಮಾತಾಡೋದು?
ಹೌದು.
ಇಂಥ ಮನೆಯಾಳ ಐಡಿಯಾ ಕೊಡೋಕ್ಕೆ ಎಷ್ಟು ದಿವ್ಸದಿಂದ ಕಾಯ್ಕೊಂಡಿದ್ರಿ ನನಗೆ ನೀವು?
ನಾನು ಮನೆಯ ಇದನ್ನ ಕೊಟ್ಟಾನೆ ಐಡಿಯಾನ.
ಮತ್ತಿನ್ನೇನು ಮತ್ತೆ ಇಲ್ಲಿ ನಾನೇನೋ ಗೊತ್ತಿಲ್ಲದೆ ಗಂಡಸ್ರಿಗೆ ಸೀರೆ ಉಡ್ಸ್ಬಿಟ್ಟು ಅದರಲ್ಲೇ ಇಳಿ ತೆಗೆಸಿ ಮಗಿಗೆ ಇದು ಮಾಡಿ ಅಂದ್ರೆ ಹಾಂ ಅಂತ ರಾಗ ಬೇರೆ ಹೇಳಿರಿ.
ಆ
ಅಲ್ಲಿ ಕೊಡಂಗಿದ್ರೆ ಕರೆಕ್ಟಾಗಿ ಒಂದೆರಡು ಒಳ್ಳೆ ಉಪಾಯ ಕೊಡಿ ಅಂತಂದರೆ ಇಲ್ದೋದ್ ಪಲ್ದೋದ್ರೆ ಹೇಳ್ಕೊಟ್ಟು ನಮ್ಮನ್ನೂ ಇಲ್ಲಿ ಕಷ್ಟಕ್ಕೆ ಸಿಕ್ಸೋದು ಇನ್ನು ನೀವು.
ಏನು ಹೇಳಿ ನಾನೇನು ಹೇಳ್ಕೊಟ್ಟಿಲ್ಲ, ನೀ ಹೇಳಿದ ಮತ್ತೆ ಹ್ಞೂ ಅಂದನಿ.
ಹ್ಞೂ,
ಮಾಡಿಬಿಡ್ರಿ.
ಅದೇ ಕೇಳ್ತಾ ಇರೋದು, ಈ ಥರ ಮನೆಯಾಳ ಐಡಿಯಾ ಕೊಡೋಕೆ ಎಷ್ಟು ದಿವ್ಸದಿಂದ ಕಾಯ್ಕೊಂಡಿದ್ರಿ ಅಂತ.
ನಾನ್ಯಾಕೆ ಮನೆಯ ಐಡಿಯಾ ಕೊಡಕ್ಕೆ ಹೋಗ್ಲಿ?
ಮತ್ತೆ
ನೀ ಹೇಳಿ, ನಾನು ಹೇಳಿದೆ ಬರ್ತೈತೆ ಹೋಗು ಅಂತ.
ಹ್ಞೂ, ಅದೇ ನಾನು ತಿನ್ನು ಅಂತ ತಿನ್ ತಿನ್ಬಿಡ್ತೀರ ಎತ್ಕೊಂಡು ನೀವು?
ನಾನೇ ತಿನ್ನಕ್ಕೆ ಹೋಗ್ಲಿ, ತಿನ್ಸಾರಿ ತಿನ್ನಿಸ್ತೇನೆ ನಾನು, ನಾನೇ ತಿನ್ನಕ್ಕೆ ಹೋಗ್ಲಿ.
ಹಾಂ, ತಿನ್ನಿಸ್ತೀರಿ ತಿನ್ನಿಸ್ತೀರಿ ಬಿಟ್ರೆ. ಅಲ್ಲ, ಸದ್ಯಕ್ಕೆ ನಂಬರ್ ಯಾರು ಕೊಟ್ಟಿದ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ತಕ್ಷಣ ಬನ್ನಿ.
ಹಲೋ.
ಹಲೋ, ಪ್ರಸಾದ್ ಅವ್ರು ಮಾತಾಡೋದಾ? RJSunil ಅಂತ ಮಾತಾಡೋದು. ಯಾರ ನಂಬರ್ ಕಳಿಸಿದ್ರಿ ಬಕ್ರ ಮಾಡೋಕ್ಕೆ, ಕಾಗೆ ಆರ್ಸೋಕ್ಕೆ?
ಅವರು ಲಲಿತಮ್ಮ ಅಂತ.
ಲಲಿತಮ್ಮ, ಯಾವ ಊರು ಅವ್ರದ್ದು?
ಅವ್ರದ್ದು ದಾವಣಗೆರೆ ನಿಯರ್ ಅಲ್ವಾಗ್ಲು.
ಓಕೆ, ಏನಾಗ್ಬೇಕು ನಿಮಗೆ ಅವರು?
ಅತ್ತೆ ಅತ್ತೆ.
ಅತ್ತೆ ಅತ್ತೆ ಏನು ಇಬ್ಬಿಬ್ರು ಅತ್ತೆನಾ ಅವರು ಒಬ್ಬರೇ?
ಹಾಂ, ಅತ್ತೆ ಸ್ಕ್ವೇರ್ ಅಲ್ಲ ಸರ್, ಅತ್ತೆನೇ.
ಓಕೆ, ಅವ್ರು ಕಾನ್ಕಲ್ ಹಾಕಿ.
ಹಾಂ ಸರ್.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ.
ಏನು ಫುಲ್ ಬಿಸಿ?
ಯಾವಾಗ ಫೋನ್ ಮಾಡಿದ್ಯಪ್ಪ? ಯಾವಾಗ ಮನೆ ಅಲ್ಲ
ಯಾವ?
ಯಾರ ಇಲ್ಲ ಇಲ್ಲ ಅಂತಂದು ಮಾತಾಡಿದ್ರಪ್ಪ.
ಹಾಂ.
ಅದಕ್ಕೆ ಯಾರನ್ನ ಮುತ್ತೈದೆಯರ್ ಕರ್ಸಿ ಹೇಳಿಸ್ತಾನೆ, ಗಂಡ್ಮಕ್ಳು ಸೀರೆ ಉಡ್ಸಿ ನಡಿತೈತೆ ಅಂದ್ರೆ ನಡೀತಪ್ಪ ಅಂದ್ರೆ ಮನೆಯ ಐಡಿಯಾ ಕೊಡಕ್ಕೆ ಎಷ್ಟು ದಿವಸ ಕಾದಿದ್ಯಪ್ಪ.
ಹಾಂ. ಹಾಂ. ಅಯ್ಯೋ.
ಅದಕ್ಕೆ ನಾನಂದೆ ಫೋನ್ ಮಾಡಿಬಿಟ್ಟು ನೀನು ಮನೆ ಹತ್ರ ಹೇಳಿರೋದು ನಾನಲ್ಲ, ನೀನು ನಿನ್ಗೇನು ಐಡಿಯಾ ಬೇಕೈತೆ ಬರ್ತೈತೆ ಅದನ್ನ ಮಾಡು ಅಂತ ಕೊಡ್ತೈತೆ.
ಹಾಂ.
ಹಲೋ ಲಲಿತಮ್ಮ ಅವರೇ, ನೀವೇನ್ರಿ ಊರವ್ರಿಗೆಲ್ಲ ಒಪ್ಪಿಸ್ತಾ ಕೂತಿದ್ದೀರಾ?
ಆ
ನಾನೇನೋ ಒಂದು ಹೆಲ್ಪ್ ಕೇಳಿದ್ರೆ ಒಂದು ಐಡಿಯಾ ಕೊಡಿ ಅಂತಂದರೆ ಇದೇ ನೀವು ಊರವ್ರಿಗೆಲ್ಲ ನೀವು ಡಂಗುರ ಸಾರ್ತಿದ್ದೀರಲ್ಲ ನೀವು.
ಯಾರಪ್ಪ ನೀನು?
ಓ, ಇಷ್ಟೊತ್ತವರೆಗೂ ಮಾತಾಡಿದ್ರಲ್ಲ ಅವನೇ ಮಾತಾಡ್ತಾ ಇರೋದು. ನೀವೇನು ಎಲ್ಲರಿಗೂ ಊರು ಊರು ಉದ್ದಕ್ಕೂ ನೀವು ಗಂಧದ ಕಡ್ಡಿ ಉದ್ದಕ್ಕೂ ಹಚ್ಕೊ ಬರ್ತಾ ಇದ್ದೀರಲ್ಲ ನೀವು.
ಹ್ಞೂ ಇಡಪ್ಪ ಫೋನ.
ಏಯ್, ಒಳ್ಳೆ ಬುದ್ಧಿ ಕಲೀರಿ ನೀವು. ಇಡ್ತೀನಿ ಫೋನ್ನ. ಏನು ನಿಮ್ಮ ಜೊತೆ ಮೂರೊತ್ತು ಮಾತಾಡ್ಕೊಂಡಿರೋದೇ ಕೆಲಸನ, ನೀವು ದೊಡ್ಡ ಸಿಂಡ್ರಲ್ಲ ಅಂದ್ಬಿಟ್ಟು ಯಾಕೆ ಎಲ್ಲರ ಹತ್ರ ಒಪ್ಪಿಸ್ತಾ ಇದ್ದೀರಿ ನಾನು ಹೇಳಿದ್ದೀನ?
ಯಾರಂತ ಗೊತ್ತಾದ್ರೆ ಸಡನ್ ಎಲ್ಲ ಬಿಟ್ಟು ಬರ್ತಾ ಬರ್ತೇನೆ ನೋಡಿ ನಿಂಗೆ.
ಅವ್ವ, ಯಾಕೋ
ಇಂಥ ಮನೆ ಐಡಿಯಾ ಹೇಳಿ ಫೋನ್ ಮಾಡಿಯಲ್ಲ ಅದಕ್ಕೆ.
ನಾನು ಯಾರಂತ ಪ್ರಸಾದ ಹೇಳ್ತಾರೆ ಕೇಳ್ಕೊಂಡು ಅಡ್ರೆಸ್ ಹುಡ್ಕೊಂಡ್ ಬಂದ್ಬಿಡಿ ಹಂಗಾರೆ.
ಹಾಂ ಸರಿ, ಕೊಡು ಕೊಡ್ರಿ.
ಹಾಂ ಪ್ರಸಾದ ಹೇಳ್ರಿ.
ಹಾಂ, ಅತ್ತೆ. ಹಲೋ, ಮೈಸೂರವ್ರು ಅವರು, ಕಾಗೆ ಸರ್.
ಯಾರಲ್ಲ ಅವರು?
ನಿಮಗೆ ಬಕ್ರ ಮಾಡಿ ಅಂತ ಪ್ರಸಾದ್ ಅವ್ರ ನಂಬರ್ ಕಳಿಸಿದ್ರು, ಅದಕ್ಕೆ ಕಾಲ್ ಮಾಡಿದ್ದು ನಾವು.
ಹೌದಾ?
ಹಾಂ
ಹ್ಞೂ.
ಈಗ ಮಾಡಿದ್.
ತಗೋ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.